ವರದಿ Prashant S Nagnuri.
Public network T V Karnataka. Hukkeri Shaheen kids English ಮಾಧ್ಯಮ ಶಾಲೆ, ಹುಕ್ಕೇರಿ ಭಾಗವಾನ್ ಗಲ್ಲಿ. ಹೌದು ವೀಕ್ಷಕರೇ, ಶಾಹಿನ್ ಕಿಡ್ಸ್ ಇಂಗ್ಲಿಷ್ ಮಾಧ್ಯಮ ಶಾಲೆಯು ಜೂನ್ ಎರಡ್ ಸಾವಿರದ ಇಪ್ಪತ್ತ್ಮೂರರಂದು ಪ್ರಾರಂಭವಾಗಿ ಇಂದಿಗೆ ಒಂದನೇ ತರಗತಿಯಿಂದ ಐದನೇ ತರಗತಿಯವರೆಗೆ ಇಂಗ್ಲಿಷ್ ಮಾಧ್ಯಮದ ಶಾಲೆಯು ಕೂಡ ಪ್ರಾರಂಭವಾಗಿದೆ. ಈ ಶಿಕ್ಷಣ ಸಂಸ್ಥೆಯಲ್ಲಿ ನರ್ಸರಿ, ಎಲ್ ಕೆ ಜಿ, U K G, ಒಂದನೇ ತರಗತಿಯ ಇಂಗ್ಲಿಷ್ ಮಾಧ್ಯಮದಲ್ಲಿ ಒಟ್ಟು ತೊಂಬತ್ತೆಂಟು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ವ್ಯಾಸಂಗ ಮಾಡುತ್ತಿದ್ದಾರೆ. ಈ ಇಂಗ್ಲಿಷ್ ಮಾಧ್ಯಮದ ಶಾಲೆಯಲ್ಲಿ ಶಿಕ್ಷಣ ತರಬೇತಿ ಹೊಂದಿದ ಶಿಕ್ಷಕರ ಮಾರ್ಗದರ್ಶನ ಹುಕ್ಕೇರಿ ನಗರದಲ್ಲಿ ಅತಿ ಬೇಗ ಬೆಳೆಯುತ್ತಿರುವ ಶಿಕ್ಷಣ ಸಂಸ್ಥೆ ಇದಾಗಿದೆ.
Wabarakatuh. Everyone, as you all know, we are gathered here to celebrate the second annual celebration of Shaheen Kids English Medium School, Hukkeri. Respect the dais and off the dais. The capacity to learn is a gift. The ability to learn is a skill. The willingness to learn is a choice. With this valuable quote, I, Ghazala Makandar, would like to welcome you on the second annual gathering of Shaheen Kids English Medium School.
ಸುಸಜ್ಜಿತವಾದ ಕಟ್ಟಡ, ಮಕ್ಕಳಿಗೆ ಶಿಕ್ಷಣಕ್ಕೆ ಬೇಕಾದ ಎಲ್ಲ ವ್ಯವಸ್ಥೆಗಳು, ಉತ್ತಮ ಶಾಲಾ ಕೊಠಡಿಗಳು, ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸುತ್ತಿರುವ ಶಿಕ್ಷಣ ಕೇಂದ್ರ ಇದಾಗಿದೆ. ಹದಿನೆಂಟು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಎರಡನೇ ವರ್ಷದ ಆನ್ಯುವಲ್ ಡೇ ಆಚರಿಸಲಾಯಿತು. ಪುಟಾಣಿ ಮಕ್ಕಳ ಮನರಂಜನೆಯು ಕಾರ್ಯಕ್ರಮಗಳು ನಡೆದವು. ಪಾಲಕರು ತಮ್ಮ ಮಕ್ಕಳ ಕಾರ್ಯಕ್ರಮಗಳನ್ನು ನೋಡಿ ಖುಷಿಪಟ್ಟು ಹರ್ಷ ವ್ಯಕ್ತಪಡಿಸಿದರು. ಈ ಕಾರ್ಯಕ್ರಮದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀಮತಿ ಪ್ರಭಾವತಿ ಪಾಟೀಲ್, ಕ್ಷೇತ್ರ ಸಂಪನ್ಮೂಲ ಅಧಿಕಾರಿಗಳಾದ ಶ್ರೀ ಪದ್ಮಣ್ಣವರ್ ಸರ್, ಸಂಸ್ಥೆಯ ಅಧ್ಯಕ್ಷರು ಅಬ್ದುಲ್ ಕರೀಂ ಮಕಾಂದಾರ್, ಉಪಾಧ್ಯಕ್ಷರು ಇರ್ಷಾದ್ ಮುಲ್ಲಾ, ಸಿಕಂದರ್ ಕಲಾವಂತ್, ಪ್ರಧಾನಿ ಗುರುಮಾತೆ ಶ್ರೀಮತಿ ಖಾದಿರಾ ಪಟೇಲ್, ಶಿಕ್ಷಕ ಶಿಕ್ಷಕಿಯರು ಹಾಗೂ ಇನ್ನುಳಿದ ಸಂಸ್ಥೆಯ ಸರ್ವ ಸದಸ್ಯರು ಮತ್ತು ಪಾಲಕರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವರದಿ Prashant S Naganuri, public network T V Karnataka.
Honors us today. We are grateful for your time and sway. Your words of wisdom guide us on our way. Thank you for gracing us with your presence today. Thank you, ma'am and sir, for being a part of us. Once again, I thank one and all. Thank you.
May I please invite our beloved headmaster, Missus Kadira Patel ma'am.
Kids English Medium School, Hukkeri. This opportunity to present before you consistent upward graph of our school achievements. And I would like to thank each one of you for being the state government till fifth standard.
ಯಾಕಂದ್ರೆ ಇಲ್ಲಿ ಈ ಒಂದು ಸಂಸ್ಥೆ ಕಳೆದ ಜುಲೈ ಎರಡು ಸಾವಿರ ಇಪ್ಪತ್ತ್ ಮೂರರಲ್ಲಿ ಪ್ರಾರಂಭ ಆಗಿ ಎರಡು ವರ್ಷಗಳನ್ನ ಇವತ್ತು ಸಾಗಿಸ್ತಾ ಇದೆ. ಈ ಎರಡು ವರ್ಷಗಳಲ್ಲಿ ಒಂದು ಉತ್ತಮ ಸಾಧನೆಯೊಂದಿಗೆ ಇವತ್ತ ಆನ್ಯುವಲ್ ಗ್ಯಾದರಿಂಗ್ ಅನ್ನ ಇವತ್ತ ಆಯೋಜನೆ ಮಾಡಿದ್ದು. ಈ ಒಂದು ಶುಭ ಸಮಾರಂಭದಲ್ಲಿ ಭಾಗಿಯಾಗಿರ್ತಕ್ಕಂಥವ್ರು ಮೋಸ್ಟ್ಲಿ ಇಲ್ಲಿ ಮುಂದೆ ಕೂತವ್ರಿಗೆಲ್ಲರಿಗೂ ಮಾರ್ಗದರ್ಶನ ಮಾಡಿರ್ಬೇಕು. ಅವ್ರ ಹೆಸರು ಯಾರಿಗೂ ಗೊತ್ತಿಲ್ಲ ಅನ್ಸೋಲ್ಲ ಯಾರಿಗೂ. ಹಿರಿಯರಾಗಿರ್ತಕ್ಕಂಥವ್ರು, ತಮ್ಮೆಲ್ಲರಿಗೂ ಪರಿಚಯ ಇರ್ತಕ್ಕಂಥವ್ರು, ಸಾಕಷ್ಟು ಮಾರ್ಗದರ್ಶನ ಮಾಡಿರ್ತಕ್ಕಂಥವ್ರು ಹಿರಿಯರಾದ ಶ್ರೀ ಮೋಮಿನ್ ದಾಡಾ ಸರ್ ಅವರು. ಯಾಕೆ ಅವ್ರು ನೆನೆಸ್ಕೋಬೇಕು ಅಂದ್ರೆ ಮೋಸ್ಟ್ಲಿ ಗ್ಯಾದರಿಂಗ್ ಮಾಡುವಂತ ವಿಚಾರ. ಇದ್ರ ಉದ್ದೇಶ ಏನಂದ್ರೆ ಎರಡು ಅಂಶಗಳನ್ನು ಒಳಗೊಂಡೈತೆ. ಒಂದು ಏನು ಹೇಳ್ತೈತೆ ಅಂದ್ರೆ ಮಕ್ಕಳ ಪ್ರತಿಭೆಯನ್ನ ಹೊರಗೆ ಹಾಕ್ಲಿಕ್ಕೆ ಒಂದು ವೇದಿಕೆ ಇದೆ. ನೋಡ್ರಿ, ಎರಡು ವರ್ಷವರೆಗೆ ಒಂದನೇ ಕ್ಲಾಸ್ನಾಗ ಕಲ್ತಾರ, ಈ ವರ್ಷ ಎರಡನೇ ಕ್ಲಾಸ್ ಬಂದಾರ ಮಕ್ಕಳು, ಹೊಸವಾಗಿ ಒಂದನೇ ಕ್ಲಾಸಿಗೆ ಬಂದಾರ. ಆ ಮಕ್ಕಳ ಸಾಧನೆ ಏನ್ ಮಾಡಿದಾರು, ನಮ್ಮ ಮಕ್ಕಳ ಯಾವ ಮಕ್ಕಳಲ್ಲಿ ಏನ್ ಕಲಿಕೆಯಲ್ಲಿ ಬದಲಾವಣೆ ಆಗೈತಿ ಅನ್ನೋದ್ರ ಬಗ್ಗೆ ತೋರ್ಸ್ಕೊಡ್ಲಿಕ್ಕೆ ಒಂದು ವೇದಿಕೆ ಯಾವ್ದಂದ್ರೆ ಅದು ಗ್ಯಾದರಿಂಗ್ ಮಾಡ್ತಕ್ಕಂಥದ್ದು. ಇವತ್ತೆಲ್ಲ ಪಾಲಕರು ಪೋಷಕರು ಯಾಕೆ ಬಂದಾರಂದ್ರೆ ಒಂದು ಮುಖ ಅವ್ರ ಕಡೆ ಏನೈತೆ, ನನ್ನ ಮಗ ಹೆಂಗ್ ಡ್ಯಾನ್ಸ್ ಮಾಡ್ತಾನೋ, ನನ್ನ ಮಗ ಹೆಂಗ್ ಪ್ರತಿಭೆನೋ ಹೊರಗೆ ಬರ್ತೈತೆ ನೋಡ್ಲಿಕ್ಕೆ ಬಂದಾರ. ಏನ್ ತಪ್ಪಿಲ್ಲದು. ಇವತ್ತು ಸಮಾಜದೊಳಗೆ ಒಂದು ಮಾತು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಜಗತ್ತು ಎಲ್ಲಿ ಹೊಂಟದಪ್ಪ ಅಂದ್ರ ಹಿಂದೊಂದು ಕಾಲ ಇತ್ತು ನಮಗೆಲ್ಲರಿಗೂ. ಶಿಕ್ಷಣ ಕಲಿಸ್ಬೇಕು ಅಂದ್ರೆ ಒಂದು ಡಿಗ್ರಿ ಮಾಡೋದು, ಒಂದು ಡಿಗ್ರಿ ಆಗಾನ ಇನ್ನೊಂದು ಡಿಗ್ರಿ ಮಾಡೋದು. ಬಹಳಷ್ಟು ಉದ್ದ ಶಿಕ್ಷಣ ಕಲ್ತರ ಅವ ಬಹಳ ಬುದ್ಧಿವಂತ ಶಿಕ್ಷಣವಂತ ಅಂತ ಅರ್ಥ ಮಾಡ್ಕೋತಿದ್ದು. ಆದ್ರೆ ಇವತ್ತು ಜಗತ್ತಿನೊಳಗೆ ಒಂದು ಸವಾಲ್ ಅದ. ಇವತ್ತು ಈಗ ನಾವೆಲ್ಲ ಇರೋದು ಇಪ್ಪತ್ತೊಂದನೇ ಶತಮಾನದೊಳಗ. ಏನು ಅಪೇಕ್ಷೆ ಪಡ ಸಮಾಜ ಅಂದ್ರೆ ಇವತ್ತು ಇನ್ನೊಂದು ಮುಖ ಏನಂದ್ರೆ ಉದ್ದ ಡಿಗ್ರಿ ಬೇಡ ಆಗಿತ್ತು ನಮಗೆ. ಇವತ್ತು ಏನ್ ಬೇಕಾಗಿತ್ತು ಅಂದ್ರೆ ಮಕ್ಕಳು ಜೀವನದೊಳಗೆ ಹೆಂಗ ಬದುಕಬೇಕು ಅನ್ನೋದು ಕಲಿಸ್ಕೊಡ್ಬೇಕಾಗಿತ್ತು.
ಬರೇ ಬದುಕೋದಷ್ಟೇ ಅಲ್ಲ, ಅದ್ರ ಜೊತೆ ಇನ್ನೊಂದು ಮಾತು ಹೇಳ್ತಾರ ಅವ್ರು ತಜ್ಞರು. ಹೆಂಗೆ ಬದುಕಬೇಕಪ್ಪ ಅಂದ್ರೆ ನಮ್ಮ ಆಜು ಬಾಜು ಇದ್ದಂಥವ್ರ ಜೋಡಿ ಕೂಡಿ ಬದುಕಬೇಕು ಅಂತ. ಇವತ್ತು ನಾವು ಡಿಗ್ರಿ ಓದ್ದಾಗಿರ್ಬೋದು, ದೊಡ್ಡವರಾಗಿ.
ಪಟ್ಟಣದ ಪ್ರಥಮ ಪ್ರಜೆ ಪ್ರಜೆಯಾಗಿರ್ತಕ್ಕಂಥ ಮೊಮಿನ್ ಸರ್ ಅವರೇ, ಹಾಗೇನೆ ಹಿರಿಯರು, ಗೌರವಾನ್ವಿತರು, ಬಹುಶಃ ಬಹಳಷ್ಟು ಜನರಿಗೆ ಮಾರ್ಗದರ್ಶನವನ್ನ ಮಾಡಿರ್ತಕ್ಕಂಥವ್ರು, ಹಿರಿಯರಾಗಿರ್ತಕ್ಕಂಥ ಪೂಜ್ಯರಾಗಿರ್ತಕ್ಕಂಥ ಮೊಮಿನ್ ದಾದಾ ಸರ್ ಅವರೇ, ಹಾಗೇನೆ ಈ ಸಂಸ್ಥೆಯ ಚೇರ್ಮನ್ರಾಗಿರ್ತಕ್ಕಂಥ ಅಬ್ದುಲ್ ಕರೀಂ ಮಕಾಂದಾರ್ ಸರ್, ಏಳಿ ಎದ್ದೇಳಿ ಗುರಿ ತಲುಪುವವರೆಗೆ ನಿಲ್ಲಬೇಡಿ ಅನ್ನುವಂಥ ಮಾತನ್ನ ಹೇಳ್ತಾರ. ಬಹಳ ಬೇಗ ಎದ್ದಿರ್ತಕ್ಕಂತಹ ಸಂಸ್ಥೆ ಈ ಹುಕ್ಕೇರಿಯಲ್ಲಿ ಈ ಒಂದು ಸಂಸ್ಥೆ ಅಂತ ಹೇಳಲಿಕ್ಕೆ ನನಗೆ ಬಹಳ ಹೆಮ್ಮೆ ಅನ್ನಿಸ್ತದೆ. ಬಹಳ ಬೇಗ ಎದ್ದಿರ್ತಕ್ಕಂಥದ್ದು. ಬಹುಶಃ ಮಕ್ಕಳನ್ನ ಗಟ್ಟಿಗೊಳಿಸ್ತಕ್ಕಂಥದ್ದು ನಾವೆಲ್ಲರನ್ನೂ ಕೂಡ ಇವತ್ತೇನಂತಂದ್ರ ಹೇಳ್ತೀವಿ, ಮಕ್ಕಳಿಗಾಗಿ ಮಕ್ಕಳಿಗಾಗಿ ಆಸ್ತಿಯನ್ನ ಮಾಡೋದು ಬೇಡ, ಮಕ್ಕಳನ್ನ ಆಸ್ತಿಯನ್ನಾಗಿ ಮಾಡ್ರಿ ಅನ್ನುವಂಥದ್ದನ್ನ ಹೇಳ್ತೀವಿ ನಾವು. ಭಾಷೆ ನಮಗಲ್ಲಿ ಬೇಕಾಗ್ತದ. ಆ ನಿಟ್ಟಿನೊಳಗ ಇವತ್ತಿನ ದಿನ ಏನು ಆಂಗ್ಲ ಮಾಧ್ಯಮದಲ್ಲಿ ಇಲ್ಲಿ ಮಕ್ಕಳಿಗೆ ಒಂದು ಪ ಏನು ಎಜುಕೇಶನ್ ಅನ್ನ ಕೊಡ್ತಾ ಇದ್ದಾರ. ಬಹಳ ಚೆನ್ನಾಗಿ ಆ ಒಂದು ಶಿಕ್ಷಣವನ್ನ ನಿಮ್ಮೆಲ್ಲ ಮಕ್ಕಳಿಗೂ ಕೊಡ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಈ ಒಂದು ವೇದಿಕೆಗಳು ಏನದಾವತ್ತಂದ್ರ ತಕ್ಕಂತ ಒಂದು ಸಂಸ್ ಈ ಒಂದು ವೇದಿಕೆ ಆ ಮಕ್ಕಳನ್ನ ಬದುಕನ್ನ ಕಟ್ಟಿಕೊಳ್ಳಿಕ್ಕೆ ಬಹಳಷ್ಟು ಸಹಾಯಕಾರಿ ಆಗ್ತದ. ಇವತ್ತೆಲ್ಲ ಕಾಂಪಿಟೇಷನ್ ಜಗತ್ತು, ಇವತ್ತು ಎಲ್ಲಿ ಹೋದ್ರೂ ಸ್ಪರ್ಧೆನೇ ಕೂಡ. ಯಾವುದೇ ಒಂದು ಕ್ಲಾಸ್ ಅಡ್ಮಿಷನ್ ತಗೊಳ್ಬೇಕು.
Is Muhammad Anas and group with whole class boys.
If you're happy and you know it, clap your hands. If you're happy and you know it, clap your hands. If you're happy and you know it, and you really want to show it. If you're happy and you know it, clap your hands. If you're happy and you know it, stamp your feet. If you're happy and you know it, stamp your feet. If you're happy and you know it, and you really want to show it. If you're happy and you know it, stamp your feet. If you're happy and you know it, turn around. If you're happy and you know it, turn around. If you're happy and you know it, and you really want to show it. If you're happy and you know it, turn around.
Eating sugar, telling lies.
अरे टट्टी बेटा, आपका टिफिन रेडी है, ले लो। जी मम्मा। मम्मा मुझे टाइम हो रहा है, मैं चलता हूँ। ठीक है बेटा। अरे बेटा, दुआ तो पढ़ के जाओ। मम्मा मैं बाद में पढ़ लूंगा। आपको मजा आ जाएगा, मैं इसको गिरा दिया। पीछे तो कोई भी नहीं है। हाँ नहीं है, अभी था। मैं हूँ।
मेरा बीस लाख रुपया किधर है? ये मुंह से सुपारी निकाल के बात कर ले बाबा।
Is Muhammad Anas and group with whole class boys.
If you're happy and you know it, clap your hands. If you're happy and you know it, clap your hands. If you're happy and you know it, and you really want to show it. If you're happy and you know it, clap your hands. If you're happy and you know it, stamp your feet. If you're happy and you know it, stamp your feet. If you're happy and you know it, and you really want to show it. If you're happy and you know it, stamp your feet. If you're happy and you know it, turn around. If you're happy and you know it, turn around. If you're happy and you know it, and you really want to show it. If you're happy and you know it, turn around.
Eating sugar, telling lies.
अरे टक्की बेटा, आपका टिफिन रेडी है, ले लो। जी मम्मा। मम्मा मुझे टाइम हो रहा है, मैं चलता हूँ। ठीक है बेटा। अरे बेटा, दुआ तो पढ़ के जाओ। मम्मा मैं बाद में पढ़ लूंगा। आपको मजा आ जाएगा, मैं इसको गिरा दिया। पीछे तो कोई भी नहीं है। हाँ नहीं है, अभी था। मैं हूँ।
Thank you, children, for your fabulous anchoring. Now I request Shaista ma'am and Suhani ma'am for further. Next, act on Latte Aati Hai Dua from you.